ನೋಡ್ರಿ, ನಾವು ಸಣ್ಣರಿರತನ ಉಪವಾಸ ವನವಾಸ ಬಿದ್ದು ಬಿಟ್ಟಿದ್ವಿ.
ಹ್ಮ್.
ಬಿದ್ನಿ ಅಂದ್ರೆ ಏತ್ನಾಡ ಏನಾಗ್ಬಿಡ್ತಿ, ನಮ್ಮನ್ನ ಕೂಲಿ ಯಾರು ಕರೀಲಿಲ್ಲ.
ಹ್ಮ್.
ಕೂಲಿ ಕಲ್ದೋಗೋಣ ಏತ್ನಾಡ ಎಲ್ಲಾರ ತೆಗ್ಗಿ ಬೆಳೆಸಿ ತೆಗ್ಗಿ ತೆನಿ ಬದ್ನಿಕಾಯಿ ಇಂಥವೆಲ್ಲ ತಿಂದು ತಪ್ಪಲ ತಡಿಮೆ ತಿಂದು ಬದುಕಿದ್ವಿ ನಾವು.
ಹಿಂದಕ್ಕ
ಎಂದಕ ಆಮ ನಾವು ಸಣ್ಣರಿರತನ.
ಹ್ಮ್.
ಅಲ್ಲಿಂದ ಏನಾಗ್ಬಿಡ್ತಿ, ಯಾರು ಮನೆಗ್ಯಾರ ಕೂಲಿ ನಾಳೆ ದಗದಕ್ಕೆ ಬರ್ತವೆ ಅಂದ್ರೆ ಏನಂದ್ರು, ದಿನ ಬರ್ತಾರಲ್ಲ, ಇನ್ನು ಮುಂದಕ್ಕೆ ಮುಂದಾಗಿ ಸಂದೋಕರಲ್ಲ ನೀವು ನೀವು ನಾವು ಮಲಕ್ಕೆ ಬರಲ್ಲ ಅಂದ್ರೆ ಏನು ಹೇಳ್ ತಿಂತೀರ ನೀವು ಅಂತ ಅಂದರು.
ಹ್ಮ್. ಹಾ.
ಅಂದದ್ದೇನು ಸತ್ಯ ಇದು.
ಬಾ ಬಾ ಬಾ.
ಇದು ಕಣ್ಣೀರು ಬರ್ತಾವೆ ಇದು.
ಹ್ಮ್.
ಹಂಗ ಬಂದೀನಿ ನಾನು ಹೊಳ್ಳಿ.
ಹ್ಮ್.
ಶಿವ ಶಿವ ನಮ್ಮ ಇದು ನಮ್ಮ ಅಪ್ಪವ್ರಿಗೆ ಬಂದು ಏನಂತ ಹೇಳಿದೆ, ಹಿಂಗೆ ಅಂದ್ರಪ್ಪ ಅಂದ್ರೆ, ಬ್ಯಾಡಪ್ಪ ತಮ್ಮ ಸುಂಕ ಇರಲಿ ಬಾ, ಕೇಳಕ್ಕೆ ಹೋಗ್ಬೇಡ ಇವತ್ತಿಲಿದ್ದ ಆತ್ನ ಹೊಲಕ್ಕೆ ಹೋಗೋದು ಬೇಡ, ಬಂದು ಸುಂಕ ಹೊಟ್ಟಿನಲ್ಲಿ ಕಕ್ಕೆ ಮಕ್ಕಳ್ರಿ ನೀವು ಅಂದರು.
ಹ್ಮ್. ಹ್ಮ್.
ಹಂಗಾಗಿಂದ ಒಂದು ದಿವ್ಸ ಇದ್ವಿ, ಎರಡು ದಿವ್ಸ ಇದ್ವಿ, ಮೂರನೇ ದಿವ್ಸಕ್ಕೆ ಏನು ಮಾಡಿದರು, ನಮ್ಮ ಮನೆ ಬಗಲಾಗ ನಮ್ಮ ದೊಡ್ಡಪ್ಪನ ಮಗ ಗಾಣ ಆಡ್ಕೊಂಬಂದು ಬೆಲ್ಲ ಕಡ ಕೊಡಕತ್ತಿದ.
ಹ್ಮ್.
ಕಡ ಕೊಡಕತ್ತಿದ್ರೆ ನಾವು ಏನಂದ್ವಿ, ಯಪ್ಪ ಅವ್ರ ಮನ್ಯಾಗ ಕಡ ಕೊಡ್ತಾರ, ನಮ್ಮದೇನ ಪರಿಸ್ಥಿತಿ ಅಂತೇಳಿ ಇನ್ನು ನಾವು ಸಾತಿದ್ವಿ, ಏನು ಈ ತ್ವಾರ ಇದ್ವಿ ನಾವು, ಹೆಂಗಪ್ಪ ಅಂದು ಅಂದುಗಳೇ ನಮ್ಮಪ್ಪ ಎದ್ದು ಪಡ್ ಪಡ್ ಬಡ್ದ,
ಹ್ಮ್. ಹ್ಮ್.
ನಿಮ್ಮವ್ರ ಕಬಸ್ತ್ರ ನಿಮ್ಮ ತಾಯಿನಾಡ ಅಂತೇಳಿ.
ಹ್ಮ್.
ಹಂಗೆ ಆಸೆ ದುಃಖ ಬಿದ್ವಿ ಅಕ್ಕನ ತಮ್ಮನ.
ಹ್ಮ್.
ಬ ಬಿದ್ದ ಮೇಲೆ ಐತ್ನಾಡ ಮುಂಜಾನೆ ಎದ್ದು ಮತ್ತೆ ಇನ್ನು ನಿಮ್ಮಂಥವ್ರ ಹೊಲಕ್ಕೆ ಹೋಗ್ಬೇಕ ಕೇಳಕ್ಕೆ ಹೋದ್ವಿ.
ಹ್ಮ್.
ಹೋದ್ನಂದ್ರೆ ಬರ್ರಪ್ಪ ಅಂತಂದ್ರು.
ಹ್ಮ್.
ಹೋದ್ವಿ. ಹೋಗೋದ್ರಾಗ ರಾತ್ರಿಗೆ ಬಂದ್ವಿ. ಹಗಲಲ್ಲಿ ಉಪವಾಸ ದುಡಿದ್ವಿ. ದುಡ್ದು ಮುಂಜಾನೆ ಎದ್ದು ರಾತ್ರಿಗೆ ಹೋಗಿ ಕೇಳಿದ್ವಿ.
ಹ್ಮ್.
ಕೇಳಿದ್ನಪ್ಪ ಅಂದ್ರೆ ನಿನಗೆ ಒಂದ ಪಾವು ಕೊಡ್ತೀನಿ ನೋಡಿ ನಾನು, ಹತ್ಯಾರು ಕೊಡೋದಿಲ್ಲ, ಒಂದ ಪಾವು ಕೊಡ್ತಾ, ಹಗಲೆಲ್ಲ ದುಡಿಸ್ಕೊಂಡು ಒಂದ ಪಾವು ಕೊಡ್ತೀನಿ ನೋಡಿ ಜೋಳ ಅಂದರು.
ಜೋಳ.
ಹ್ಞೂ ಆಯ್ತಪ್ಪ ಕೊಡ್ರ ಅಂದ್ವಿ. ತಗೊಂಬಂದ್ವಿ. ಅದನ್ನು ತಗೊಂಬಂದು ನಮ್ಮ ತಾಯಮ್ಮ ಏನು ಮಾಡಿದ್ಲು, ಬೆಸಕಲ್ಲಿಗೆ ಹಾಕಿ ಸಣ್ಣ ನುಚ್ಚು ಹೊಡೆದ್ಲು. ಅದನ್ನು ಏನು ಮಾಡಿದ್ಲು, ಎರಡು ಚರಿಗೆ ನೀರು ಇಟ್ರು, ಒಂದು ಪಾವಿಗೆ ಎರಡು ಚರಿಗೆ ನೀರು ಇಟ್ರು.
ಹ್ಮ್.
ಅಂಬ್ಲಿ ಮಾಡ್ಕೊಂಡು ಕುಡಿದ್ವಿ ನಾವು ಹೊಸರು ತಂದೆ ಮಕ್ಕಳು, ಎಂಟು ಮಂದಿ ಮಕ್ಕಳು, ಇಬ್ಬರು ತಂದೆ ತಾಯಿ ತಂದೆ, ಎಂಟು ಮಂದಿ ಮಕ್ಕಳು ರೀ.
ಹ್ಮ್.
ಅವರಿಬ್ಬರು ಎಷ್ಟೆಷ್ಟು ಬರಬೇಕು, ಒಂದು ಒಂದೊಂದು ವಾಟಕ್ಕೆ ಬಂತದು.
ಅಷ್ಟ ಅದ ಊಟ.
ಹ್ಞೂ ಸಟ್ಟ ಅದ ಊಟ ಉಂಡು ಮಲಿಕ್ಯಂದ್ವಿ.
ಹ್ಮ್.
ಮತ್ತು ಮುಂಜಾನೆ ಎದ್ದು ಹೋದ್ನಪ್ಪ ಅಂದ್ರೆ ಏನಂದ್ರು, ಕೂಲಿ ಬರ್ತವಪ್ಪ ಕೊಡ್ರು ಅಂದ್ರು.
ಹ್ಮ್.
ನಿಮ್ಗೆ ಎಷ್ಟು ಕೊಡ್ಬೇಕು ಕೂಲಿ ಅಂತ ಕೇಳಿದರು. ಏನು ರೀ ನಾವು ನಮ್ಗೆ ದುಡ್ದಷ್ಟು ಪಗಾರ ಕೊಟ್ಟ ಕೊಡ್ತೀವಿ ರೀ, ಮತ್ತೆ ಏನಂತೀರಿ ನೀವು ಅಂದ್ರು.
ಹ್ಮ್.
ನಿನಗೆ ಒಂದ ಪಾವು ಕೊಡ್ತೀವಿ ನೋಡು, ಮತ್ತೆ ನೀನು ಬಂದ್ರೆ ಬಲ ಬಿಟ್ರೆ ಬಲ ಅಂದ್ರು. ಆದ್ರೆ ಆಗೋಲ್ದಕ್ಕಾರ ಬರ್ತದೆ.
ಹ್ಮ್.
ಹೋದ್ವಿ ಮತ್ತೆ ಮತ್ತೆ ರಾತ್ರಿಗೆ ಒಂದ ಪಾವು ಇಸ್ಕೊಂಬಂದು ಮತ್ತೆ ಅದನ್ನು ಮಾಡಿದ್ವಿ.
ಹ್ಮ್.
ಒಂದು ವರ್ಷ ಮಾಡಿದ್ವಿ ನಾವು ಆಗ ಆ ಗತಿ.
ಯಾವಾಗ ನಾನು ಒಕ್ಕಲ್ತನಕ್ಕೆ ನಿಂತ್ಕೊಂಡೆ, ನನಗೆ ಅನ್ನ ಅಂದ್ರೆ ದೇವ್ರು ಹಿಂಗೆ ಕೊಟ್ಟಾನಪ್ಪ ತಂದೆ, ಹಿಂಗೆ ಕೊಟ್ಟಾನ. ನಾನು ಒಂದು ಪಾವಿಗೆ ಕೇಳಕ್ಕೆ ಹೋದ್ವಿ ಮುಂಜಾನೆ ಎದ್ದು.
ಹ್ಮ್. ಹ್ಮ್.
ಕೇಳಕ್ಕೆ ಹೋದ್ನಂದ್ರೆ ನಡಿ ಏನಂದ್ರೆ ನಿನ್ನ ಕೂಲಿ ಎಷ್ಟು ಕೊಡ್ಬೇಕು ಅಂತ ಕೇಳಿದ್ರು.
ಹ್ಮ್.
ನೋಡ್ರಿ, ಒಬ್ರು ಕೊಟ್ಟದ್ದಂತೂ ಕೊಡ್ತಾರೆ ಅಂದು, ಒಬ್ರು ಕೊಟ್ಟದ್ದು ಕೊಡೋದಿಲ್ಲ, ಅವ್ರಿಗೆ ಹತ್ತಿರ ಕೊಡ್ತೀನಿ ದೊಡ್ಡವ್ರಿಗೆ, ನಿಮ್ಮ ಸಣ್ಣರಿಗೆ ಒಂದ ಪಾವು ಕೊಡ್ತೀನಿ ನೋಡಂದ್ರೆ.
ಹ್ಮ್. ಹ್ಮ್.
ಆಗಲಿ ಬಿಡ್ರಿ ಮತ್ತೆ ಬರ್ತೀವಿ ಅಂದು ಹೋದ್ವಿ. ಹಗ್ಲಲ್ಲೇ ಹೋಗಿ ಮತ್ತೆ ಉಪವಾಸ ಬಂದು ಮತ್ತೆ ಹೊಳ್ಳಿ ಅದ ಒಂದು ಪಾವು ಜೋಳ ತಂದು ಮತ್ತೆ ಕಾಟಿ ಮಾಡ್ಕೊಂಡು ಒಂದು ವರ್ಷ ಗಟ್ಟಿಸಿದ್ವಿ ನಾವು.
ಹ್ಮ್. ಒಂದು ವರ್ಷ.
ಒಂದು ವರ್ಷ ಗಟ್ಟಿಸಿಂದ ಅಪ್ಪ ನಾನಂತೂ ಮಿಕ್ಕಿತೆ, ನನಗೆ ಎರಡು ಎತ್ತು ಮಾಡಿಕೊಡು, ನಾನು ಒಕ್ಕಲ್ತನ ಮಾಡ್ತೀನಂದೆ.
ಹ್ಮ್.
ಬರೇ ನಾನು ಕೂಲಿ ದುಡ್ದು ದುಡ್ದು ಅಲ್ಲಪ್ಪ ನಾನು ನಿಂದು ನಂದು ಇರೋದು ಮೂರು ಎಕರೆ ಹೊಲ, ನಿನಗೆ ಎರಡು ಎತ್ತು ಮಾಡಿ ಕೊಟ್ರೆ ಹೆಂಗಪ್ಪ ಅದು ಮೇವು ಮಿಡ್ತಿ ಒಟ್ಟು ಉರಿ ಆಗೋದು ಹೆಂಗೆ ಅಂತ ಕೇಳಿ ತಂದೆ. ಇಲ್ಲಪ್ಪ ನಾನು ಮೂರು ಎಕರೆದಾಗ ಹನ್ನೆರಡು ಎಕರೆ ನಾನು ಕೂರಿಗೆ ಮಾಡ್ತೀನಿ ಅಂದೆ. ಹನ್ನೆರಡು ಎಕರೆ ಕೂರಿಗೆ ಮಾಡ್ತೀನಿ ನಾನು, ಕೂರಿಗೆ ಮಾಡಿ ನಿಮ್ಮನ್ನು ಸಲ್ತ್ನಪ್ಪ ಅಂದೆ. ಹೌದಾ ಅಂದೆ. ಅವಾಗ ಎಲ್ಲಿ ಎಷ್ಟೊತ್ತು ನಮ್ಮ ಯಜಮಾನ್ರಿಗೆ ನೂರು ರೂಪಾಯಿಗೆ ಒಂದು ಎತ್ತಿದ್ವು ಅಂತ ಅವಾಗ.
ಹ್ಮ್. ಹ್ಮ್.
ನೂರು ರೂಪಾಯಿಗೆ ಒಂದು ಎತ್ತು, ಏಳ್ನೂರು, ಅದೇ ದೊಡ್ಡ ರೊಕ್ಕ.
ಆಗಿನ ಕಾಲದಾಗ ಅದೇ ದೊಡ್ಡ ರೊಕ್ಕ. ಹ್ಮ್.
ನೂರು ರೂಪಾಯಿದಾಗ ಅವಾಗ ಬೇಕಾದಂಗೆ ಇಸ್ಪೀಟ್ ನಾಡ್ದಾರ. ಅವಾಗ ಐತೆ ನೋಡ, ಲೇ ಏನೋ ನೂರು ರೂಪಾಯಿ ಇದ್ರು ಕೊಡಲೇ, ನಮ್ಮಪ್ಪ ಹುಟ್ರ ಗಂಟೆಯಾಗ ರೊಕ್ಕ ಕಟ್ಕೊಂಡು ಬರೀ ಎರಡುನೂರು ರೂಪಾಯಿ ರೊಕ್ಕ ಕಟ್ಕೊಂಡು ಮಕ್ಳಿಗೆ ಬರೀ ಕೂಲಿ ದುಡಿಸ್ಬೇಕು, ಉಣಿಸ್ಬೇಕು, ಹಂಗೆ ಮಾಡಿ ಜೀವನ ಮಾಡ್ಯಾನ.
ಹ್ಮ್.
ಮತ್ತು ಎರಡುನೂರು ರೂಪಾಯಿ ಅವಕ್ಕ ಊಟ್ರ ಗಂಟೆ ಕಟ್ಕೊಂಡು ಇಸ್ಪೇಟ್ ನಾಟ್ದಾರ. ಏನವ ನಿನ್ನ ತಾಕ ಒಂದು ನೂರು ರೂಪಾಯ್ದ ಒನ್ಲೆ ಅಂದಂತ. ಇಲ್ಲ ಬಿಡಪ್ಪ, ಇಲ್ಲಲ್ಲಿ ಓರಿ ಬಂದೈತೆ, ಉಡಕ್ಕೆ ಬಂದೈತೆ, ಒಂದು ನೂರು ರೂಪಾಯ್ದಾಗ ಕೊಟ್ಟು ಬಿಡ್ತೀನಿ, ತಗೊಂಬಿಡಲೇ ಅಂದ. ತಡಿಯಪ್ಪ ಹಾಗಾರೆ ಹೋಗಿ ಮನೆಗೆ ಕೇಳಿ ಕೇಳ್ತೀನಿ ಅಂದ. ಬಂದು ಕೇಳಿ ನಮ್ಮಪ್ಪ, ಏನಪ್ಪ ಮತ್ತು ನೀನು ಒಕ್ಕಲ್ತನ ಮಾಡ್ತಂತದಿ, ಮತ್ತು ನೂರು ರೂಪಾಯ್ದಾಗ ಓರಿ ಐತೆ, ಮತ್ತು ಮುಗ್ಸಾಳಿ ಹೆಂಗೆ ಮಾಡೋಣ? ಮುಗ್ಸಂಬಿಡಿಯಪ್ಪ ಅಂದ. ಅಂದ್ಗಳೇನ ಹೋದ ಹೊಳ್ಳಿ ನಮ್ಮ ತಂದೆ ನಮ್ಮ ಮಾತು ಕೇಳ್ತಿದ್ದ.
ಹ್ಮ್.
ಮುಗ್ಸಂಬಿಡಿಯಪ್ಪ ಅಂದ್ಗಳೇನ ಹೋಗಿ ಮುಗ್ಸ್ಯಂದಪ್ಪ ಅಂದ್ರೆ ಅದು ಒಂದೂವರೆ ಆತು.
ಹ್ಮ್.
ಒಂದುವರೆ ಹಿಡ್ಕೊಂಬಂದ್ವಿ ಊಡಾಕ ಬಂದದ್ದು.
ಹ್ಮ್. ಹ್ಮ್.
ಹಿಡ್ಕೊಂಬಂದು ಹೊಳ್ಳಿ ತಡಿ ಎಂಟು ದಿನ ಬಿಟ್ವಿ.
ಹ್ಮ್.
ಎಂಟು ದಿನದ ಮೇಲೆ ಮತ್ತೆ ಒಬ್ಬತ್ತು ಬಂದ.
ಹ್ಮ್.
ಏ ಹಿಂಗಿಂಗ ಅವು ಒಂದ ಒಂಟೆಗೈತಿಲಿ, ಅವ್ನು ಕೇಳ್ರಿ ಬಗನ ಐತೇನು ರೊಕ್ಕ ಜೊತೆಯಾರ ಮಾಡ್ಕ್ಯಂತಾನ
ಹ್ಮ್.
ಬಂದು ಕೇಳಿದ್ರು ನಮ್ಮ ಯಜಮಾನ್ರನ್ನ. ಎಷ್ಟು ಹೇಳ್ತಾರಪ್ಪ? ಏ ನಂದು ಆಟ ಈಗ ನಿಂತು ಬಿಟ್ಟೈತಿಲಿ, ನೂರು ರೂಪಾಯಿ ಕೊಟ್ರೆ ನಾನು ನಿನ್ಗೆ ಓರಿ ಹಿಡ್ದು ಕೊಟ್ಟು ಬಿಡ್ತೀನಿ ಅಂದ. ಆಯ್ತು ಬಿಡಪ್ಪ. ಓರಿ ನೂರು ರೂಪಾಯಿ ಕೊಟ್ಟು ಓರಿ ಹಿಡ್ಕೊಂಬಂದ್ವಿ, ಜೊತೆ ಮಾಡಿದ್ವಿ. ಜೊತೆ ಮಾಡಿ ನಿಮ್ಮಂಥವ್ರ ಹೊಲ್ತಕ್ಕೆ ಹೋದ್ವಿ. ಹೋಗಿ ಅದನ್ನು ರೂಢ ಮಾಡಿದ್ವಿ. ರೂಢ ಮಾಡಿಂದ ನಾನು ಬಾ ನೀನು ಬಾ ನನ್ನ ಇದಕ್ಕೆ ದಗದಕ್ಕೆ ಬಾ ಇದಕ್ಕೆ ಬಾ ಅಂದ್ರೆ ಬರಗಲ್ರಿ ನಾನು ಎಲ್ಲರ ಹೊಲ ಕೋರಿ ಸಿಕ್ಕರಿ ಅಂದ್ರೆ ಕೋರಿ ಮಾಡ್ತೀನಿ ಅಂದೆ. ಏ ಹಾಗಾರ ನನ್ನ ನಾಲ್ಕು ಎಕರೆ ಐತಿ ಮಾಡಿಬಿಡಲ್ಲ ಹಾಗಾರ ಮಾಡ್ತೀನಿ.
ಎಷ್ಟು ಬೆಳಿಬೇಕು ಕೂರಿಗೆ ಮಾಡಿದ್ರೆ ಹತ್ತು ಚೀಲ ಬೆಳೆದು.
ಹ್ಮ್ ಏನ್ ಬೆಳಿತೀರಿ?
ಜೋಳ.
ಹ್ಮ್.
ಜೋಳ ಬೆಳೆದ್ವಿ, ಉಳ್ಳಿ ಬೆಳೆದ್ವಿ, ತೊಗರಿ ಬೆಳೆದ್ವಿ, ಮಡಿಕೆ ಹೆಸರು ಎಲ್ಲ ಬೆಳೆದ್ವಿ. ಬೆಳೆದಿಂದ ಐತೆ ಹತ್ತು ಚೀಲ ಆದ್ನಪ್ಪ, ಅವ್ರಿಗೆ ಐದು ಚೀಲ ಹೋದು, ನನಗೆ ಐದು ಚೀಲ ಬಂದು. ಮತ್ತು ಇನ್ನೊಬ್ಬ ಐತೆ ನೋಡ, ಉಳ್ಳಿಗೆ ಹೊಲ ಇಲ್ಲ ಅಂತೀರಲ್ಲೇ, ಉಳ್ಳಿಗೆ ಹೊಲ ಮಾಡ್ರಿ. ಹ್ಞೂ ಮಾಡ್ತೀನಪ್ಪ ಅಂದೆ, ಮಾಡೋಗಂದ. ಹಂಗೆ ಮಾಡಿ ಅದ್ರಾಗ ಐತೆ ನಾಲ್ಕು ಚೀಲ ಮೂರು ಚೀಲ ಬಂದದ್ದು ಅವ್ರಿಗಿಸು ನಮಗಿಸು. ಹಂಗೆ ಮಾಡಿ ನಾವು ವರ್ಷದ ತನಕ ಅನ್ನ ಮಾಡ್ಕೊಂಡೆ. ಅವಳಿದ್ದ ವರ್ಷ ಒಂದು ಪಟ್ವಣಿಗೆ, ವರ್ಷ ಒಂದು ಪಟ್ವಣಿಗೆ ಹತ್ಕೊಂತ ಹತ್ಕೊಂತ ಬಂದ್ವಿ. ಮಾಡ್ಕೊಂತ ಬರೋದ್ರಾಗ ಭೂಮಿ ಕೊಡ್ತು ಅಂದರು.
ಹ್ಮ್.
ಹೆವ್ರಿ ಪರ್ಸಪ್ಪ ಆರು ಸಾವಿರಕ್ಕೆ ಹಿಡ್ದಿದ್ದ. ಎಷ್ಟು? ಹದಿನೇಳು ಎಕರೆ ಆಸ್ತಿ. ಆಟ ಎತ್ತಳೆ ಆಗಲಿಲ್ಲ ಮನುಷ್ಯ ತಮ್ಮ ತಮಗೆ ಅದು ಎದರ ಬಂದ್ಬಿಡ್ತೀವಿ ಆ ಹೊಲ ಹಿಡ್ಕೊಂಡಾಗಿದ್ದ. ಎರಡಕ್ಕೆ ಹೊಲ್ರಿಗೆ ಒಂಬತ್ತು ಸಾವಿರ ಕೊಟ್ರು ಅವ್ರು, ಹೆವ್ರಿ ಪರ್ಸಪ್ಪ ಎಡ್ಡೋಣಿ. ಅವ್ರಿಗೆ ಒಂಬತ್ತು ಸಾವಿರ ಕೊಟ್ರೆ ಅವ್ರಿಗೆ ಎತ್ತಳೆ ಬರಲ್ಲ. ಇದ ಹೊಲನ ಈಗ ಮನೆ ಬಂದಿರಲ್ಲ ಅದ ಹೊಲನ.
ಹ್ಮ್.
ಆಗ ಏನಾಗ್ಬಿಡ್ತಿ, ಆಯ್ತು ಬಿಡಪ್ಪ ಅಂದೆ. ಬರೇ ಹದಿನೆಂಟುವರೆ ಸಾವಿರಕ್ಕೆ ನಮ್ಗಾತ್ರಿ.
ಹ್ಮ್.
ಆದ್ರೆ ಹೊಲಕ್ಕಂತ ಹಿಡಿದೆ, ಮೂವತ್ತು ಚೀಲ ಶೇಂಗಾ ಬೆಳೆದೆ.